ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಿ ಅಂದರೆ ಹೊಂದಿಸೋದಕ್ಕೆ ಪರದಾಡ್ತಾ ಇರುವಂಥ ರಾಜ್ಯ ಸರ್ಕಾರ ನುಡಿ ಜಾತ್ರೆಯ ಸಂಭ್ರಮಕ್ಕೂ ಕತ್ತರಿ ಹಾಕಿದೆ. ಕನ್ನಡ ಕೆಲಸಕ್ಕೂ ಕೂಡ ಸರ್ಕಾರದಲ್ಲಿ ಕಾಸಿನ ಕೊರತೆ ಎದುರಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಕನ್ನಡ ನಾಡು ನುಡಿಯ ಅಭಿವೃದ್ಧಿ, ಸಾಹಿತ್ಯ ಸಂಸ್ಕೃತಿಯ ಬೆಳವಣಿಗೆಗೆ ನೀಡಬೇಕಿರುವಂತಹ ಅನುದಾನಗಳಿಗೂ ಕೂಡ ಕೊಕ್ಕೆ ಬಿದ್ದಿದೆ. ನೀಡ್ತಾ ಇರುವಂತಹ ಅಲ್ಪ ಸ್ವಲ್ಪ ಅನುದಾನ ಯಾವುದಕ್ಕೂ ಕೂಡ ಸಾಕಾಗ್ತಾ ಇಲ್ಲ. ಇಲಾಖೆಯ ಅನೇಕ ಯೋಜನೆಗಳು ಸಂಪೂರ್ಣ ತೆರೆಮರೆಗೆ ಸರಿದಿದೆ. ಕನ್ನಡ ಭಾಷೆ ಮತ್ತು ಕಲೆಯನ್ನು ನಂಬಿರುವಂಥ ಕಲಾವಿದರಿಗೆ ಪಿಂಚಣಿ ಕೂಡ ಇಲ್ಲ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಶಾಸಕರು, ಸಚಿವರ ಎದುರು ಪ್ರದರ್ಶನ ನೀಡುವ ಕಲಾ ತಂಡಗಳಿಗೆ ಕಳೆದ ಮೂರು ವರ್ಷಗಳಿಂದ ನಯಾ ಪೈಸೆ ಕೂಡ ಬಿಡುಗಡೆ ಆಗಿಲ್ಲ. ಕನ್ನಡ ಮತ್ತು ಈ ಸಾಂಸ್ಕೃತಿಕ ಇಲಾಖೆಗೆ ವಾರ್ಷಿಕ ನಿಗದಿ ಮಾಡಿದ ನಾಲ್ಕುನೂರ ಮೂವತ್ತೊಂದು ಕೋಟಿ ರೂಪಾಯಿ ಅನುದಾನ ಈಗ ಸದ್ಯಕ್ಕೆ ಇನ್ನೂರ ಅರವತ್ತೈದು ಕೋಟಿ ರೂಪಾಯಿಗೆ ಇಳಿಕೆ ಆಗಿದೆ. ಕಲಾವಿದರು ಹಾಗೂ ಕಲಾ ತಂಡಗಳಿಗೆ ನೀಡುತ್ತಿದ್ದ ಧನ ಸಹಾಯದ ಪ್ರಮಾಣ ಇಪ್ಪತ್ತು ಅಂದರೆ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಯಿಂದ ಈಗ ಹತ್ತು ಕೋಟಿಗೆ ತಗ್ಗಿರುವಂಥದ್ದು. ಅಂದರೆ ಈ ಬೇಕಾಬಿಟ್ಟಿಯಾಗಿ ಏನು ಘೋಷಣೆ ಮಾಡಿದ್ರಲ್ಲ ಗ್ಯಾರಂಟಿ ಯೋಜನೆಗಳು, ಅದನ್ನು ಆ ಹಣವನ್ನು ಹೊಂದಿಸೋದಕ್ಕೆ ರಾಜ್ಯ ಸರ್ಕಾರ ಇಲ್ಲಿ ಪರದಾಡ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.